Ambedkar, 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 इतना नाम अगर भगवान का लेते तो 7 जन्मों तक स्वर्ग मिल जाता।
बाबा साहेब का अपमान, AmitShah माफी मांगो।
कांग्रेस पार्टी आंबेडकर जी विरोधी पार्टी है। कांग्रेस पार्टी आरक्षण विरोधी पार्टी है। कांग्रेस पार्टी संविधान विरोधी पार्टी है।
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, Amit Shah ಅವರು ರಾಜ್ಯಸಭೆಯಲ್ಲಿ ಹೇಳಿದಂತಹ ಮಾತು ಅಂದ್ರೆ ಅಂಬೇಡ್ಕರ್ ಅವರಿಗೆ ಅವಮಾನವಾಗುವ ರೀತಿಯಲ್ಲಿ ಮಾತನಾಡಿದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ಹೇಳ್ತಾ ಇದೆಯಲ್ವಾ, ಇದು ಇದೀಗ ಬಹಳ ದೊಡ್ಡ ಕೋಲಾಹಲವನ್ನೇ ಸೃಷ್ಟಿಸಿಬಿಟ್ಟಿದೆ. ಏನಾದ್ರೂ ಮಾಡಿ Amit Shah ಅವರನ್ನ ಅಧಿಕಾರದಿಂದ ಕೆಳಗಿಳಿಸಬೇಕು, ಅಂದ್ರೆ ಅವರು ರಾಜೀನಾಮೆ ಕೊಡುವಂತೆ ಮಾಡಬೇಕು ಅನ್ನುವಂತಹ ಉದ್ದೇಶವನ್ನ ಇದೀಗ ಕಾಂಗ್ರೆಸ್ ಹೊಂದಿದೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ರಾಜ್ಯಸಭೆಯಲ್ಲಿ Amit Shah ಅವರು ಹೇಳಿದಂತಹ ಮಾತನ್ನೇ ಕಾಂಗ್ರೆಸ್ನವರು ದೊಡ್ಡ ಬ್ರಹ್ಮಾಸ್ತ್ರವಾಗಿ ಬಳಸಿಕೊಳ್ಳುವಂತಹ ಎಲ್ಲಾ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಇದರ ಮಧ್ಯೆಯಲ್ಲಿಯೇ Amit Shah ಅವರು ನಾನು ಬೇಕಾದ್ರೆ ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಹೇಳಿ ಹೇಳ್ತಾ ಇರುವಂತಹ ಮಾತುಗಳು, ಅಂದ್ರೆ Amit Shah ಅವರು ರಾಜೀನಾಮೆಯನ್ನ ಕೊಟ್ಟೇ ಬಿಡ್ತಾರಾ ಅನ್ನುವಂತಹ ಆತಂಕ ಸೃಷ್ಟಿಸಲಿಕ್ಕೆ ಕಾರಣವಾಗ್ತಾ ಇದೆ. ಏನು Amit Shah ಅವರ ವಿರುದ್ಧ ಕಾಂಗ್ರೆಸ್ನವರು ಇದೇ ವಿಚಾರವನ್ನ ಇಟ್ಕೊಂಡು ಹೋರಾಟವನ್ನ ನಡೆಸ್ತಾ ಇದೆ, ಪ್ರತಿಭಟನೆಯನ್ನ ಮಾಡ್ತಾ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಕಾಂಗ್ರೆಸ್ನ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ Amit Shah ಅವರ ಹೇಳಿಕೆಯನ್ನ ಖಂಡಿಸಿದ್ದಾರೆ. ಅಷ್ಟೇ ಅಲ್ಲ, ನೀವು ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳಿ ಒತ್ತಾಯಿಸ್ತಾ ಇದ್ದಾರೆ. ಇನ್ನು ಈ ಗಲಾಟೆ ಜೋರಾಗ್ತಾ ಇರುವಂತೆಯೇ Amit Shah ಅವರು ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ಈ ವೇಳೆ ಮಲ್ಲಿಕಾರ್ಜುನ ಖರ್ಗೆಗೆ ಏನ್ ಹೇಳಿದಾರಂತ ಅಂದ್ರೆ, ನಾನು ರಾಜೀನಾಮೆಯನ್ನ ಬೇಕಾದ್ರೆ ಕೊಡ್ತೀನಿ, ನಿಮ್ಗೆ ಬೇಕು, ನಾನು ರಾಜೀನಾಮೆ ಕೊಡ್ಲೇಬೇಕು ಅಂತ ಹೇಳಿದ್ರೆ ಕೊಡ್ತೀನಿ ಅನ್ನುವಂತಹ ಒಂದು ಸ್ಫೋಟಕ ವಿಷಯವನ್ನ ಹೊರಹಾಕಿದ್ದಾರೆ. ಇದೀಗ Amit Shah ಅವರು ರಾಜೀನಾಮೆಯನ್ನ ಕೊಟ್ಟೇ ಬಿಡ್ತಾರಾ, ಕೊಟ್ಬಿಟ್ರೆ ಏನ್ ಗತಿ ಅನ್ನುವಂತಹ ಚರ್ಚೆಗಳು ಕೂಡ ಜೋರಾಗ್ತಾ ಇದೆ. ಇನ್ನು ಮಲ್ಲಿಕಾರ್ಜುನ ಖರ್ಗೆ ಅವರು ನನ್ನ ರಾಜೀನಾಮೆಗೆ ಒತ್ತಾಯಿಸಿದ್ದಾರೆ ಅಂತ ಹೇಳಿ ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ Amit Shah ಅವರು ಹೇಳಿದ್ದಾರೆ. ಖರ್ಗೆ ಅವರಿಗೆ ನನ್ನ ರಾಜೀನಾಮೆ ಬೇಕು ಅಂತ ಅಂದ್ರೆ ನಾನು ಕೊಡ್ಲಿಕ್ಕೆ ರೆಡಿ, ಆದ್ರೆ ನಾನು ರಿಸೈನ್ ಮಾಡೋದ್ರಿಂದ, ನಾನು ರಾಜೀನಾಮೆನ ಕೊಡೋದ್ರಿಂದ ಕಾಂಗ್ರೆಸ್ ಪರಿಸ್ಥಿತಿಯಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ನಾನು ರಾಜೀನಾಮೆ ಕೊಟ್ರು ಬಿಟ್ರು ಅಂಬೇಡ್ಕರ್ ಹಾಗೂ ಸಂವಿಧಾನದ ಕುರಿತು ಕಾಂಗ್ರೆಸ್ ಪಕ್ಷದ ನಿಲುವು ಏನಿದೆಯಲ್ವಾ, ಅದನ್ನ ಬದಲಿಸಲಿಕ್ಕೆ ಸಾಧ್ಯ ಇಲ್ಲ, ಅದು ಬದಲು ಆಗೋದೇ ಇಲ್ಲ ಅಂತ ಹೇಳಿ Amit Shah ಹೇಳಿದ್ದಾರೆ. ಕಾಂಗ್ರೆಸ್ನವರ ಒಂದು ಕೆಟ್ಟ ಚಟ ಏನು ಅಂತ ಅಂದ್ರೆ, ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಈ ಹಿಂದಿನಿಂದಲೂ ಹೇಳಿಕೆಗಳನ್ನ ತಿರುಚೋದು, ನಾವ್ ಏನ್ ಹೇಳಲ್ಲಲ್ವಾ ಅದನ್ನ ಹೇಳಿದ್ದೀರಾ ಅಂತ ಹೇಳಿ ಹೇಳೋದು, ಅಂಕಿ ಅಂಶಗಳನ್ನ ಡೇಟಾಗಳನ್ನ ಮರೆಮಾಚೋದು ಮಾಡ್ತಾ ಇದೆ. ನಾನು ರಾಜ್ಯಸಭೆಯಲ್ಲಿ ಏನ್ ಮಾತನಾಡಿದ್ದೀನಲ್ವಾ ಅದರ ರೆಕಾರ್ಡ್ ಇದೆ, ಅದರ ಸಂಪೂರ್ಣ ಭಾಷಣವನ್ನ ನೀವು ಕೇಳಿಸ್ಕೊಳ್ಬೇಕು. ಮಾಧ್ಯಮಗಳು ನನ್ನ ಸಂಪೂರ್ಣ ಭಾಷಣವನ್ನ ಜನರ ಮುಂದೆ ಇಡಿ, ಕತ್ತರಿ ಹಾಕಿ, ಅಂದ್ರೆ ಏನ್ ಹೇಳ್ತಾರೆ, ಕಟ್ ಮಾಡಿ ಬೇರೊಂದು ಅರ್ಥದಲ್ಲಿ ತೋರಿಸ್ಲಿಕ್ಕೆ ಹೋಗ್ಬೇಡಿ, ಹೀಗಂತ Amit Shah ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಯಾವತ್ತೂ ಕೂಡ ಸಂವಿಧಾನ ವಿರೋಧಿ, ಅಂಬೇಡ್ಕರ್ ವಿರೋಧಿ, ಮೀಸಲಾತಿ ವಿರೋಧಿಯಾಗಿತ್ತು. ಸಂವಿಧಾನವನ್ನ ತುರ್ತು ಪರಿಸ್ಥಿತಿಯಲ್ಲಿ ಬುಡಮೇಲು ಮಾಡಿರೋದು ಎಲ್ಲರೂ ಕೂಡ ನೋಡಿದ್ದಾರೆ ಅಂತ Amit Shah ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ನವರು ಸುಳ್ಳುಗಳನ್ನ ಹೇಳ್ತಾರೆ, ಅದನ್ನೇ ಅವರ ಬಂಡವಾಳವನ್ನಾಗಿ ಮಾಡ್ಕೊಳ್ತಾರೆ. ಇದೀಗ ಅಂಬೇಡ್ಕರ್ ಅವರ ವಿರುದ್ಧ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ನಾನು ಏನ್ ಹೇಳಿದಿನಲ್ವಾ, ಅದಕ್ಕೆ ವಿರುದ್ಧವಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ಗೆ ಅವಮಾನವನ್ನ ಮಾಡ್ತಲೇ ಬಂದಿರುವಂತಹ ಕಾಂಗ್ರೆಸ್ ಇದೀಗ ಸುಳ್ಳನ್ನ ಅಸ್ತ್ರವನ್ನಾಗಿ ಹಿಡ್ಕೊಂಡು ತಮ್ಮ ನಿಲುವು, ಮಾಡಿರುವ ಕೃತ್ಯಗಳನ್ನ ಮರೆಮಾಚಲಿಕ್ಕೆ ಮುಂದಾಗಿದೆ ಅಂತ ಹೇಳಿ ಅಮಿತ್ ಶಾ ಹೇಳಿದ್ದಾರೆ. ಇನ್ನು ರಾಜ್ಯಸಭೆಯಲ್ಲಿ ಅಮಿತ್ ಶಾ ಅವರು ಏನ್ ಹೇಳಿದಾರಂತ ಅಂದ್ರೆ, ತಾವು ಭಾಷಣವನ್ನ ಮಾಡುವಂತಹ ಸಂದರ್ಭದಲ್ಲಿ ಅಂಬೇಡ್ಕರ್ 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 ಅನ್ನೋದು ಕೆಲವರಿಗೆ ಫ್ಯಾಷನ್ ಆಗ್ಬಿಟ್ಟಿದೆ. ಇಷ್ಟು ಬಾರಿ ನೀವು ದೇವರ ನಾಮವನ್ನ ಜಪಿಸಿದ್ರೆ 7 ಜನ್ಮಗಳವರೆಗೆ ಸ್ವರ್ಗ ಪ್ರಾಪ್ತಿ ಆಗ್ತಾ ಇತ್ತು. ಆದ್ರೆ ಕಾಂಗ್ರೆಸ್ ನಿಮ್ಮ ಅಂಬೇಡ್ಕರ್ ಅಸಲಿಯತ್ತನ ನಾನು ಬಿಡಿಸಿ ಹೇಳ್ತೇನೆ ಅಂತ ಅಂದಿದ್ದಾರೆ. ಇದೇ ವೇಳೆ ಅಮಿತ್ ಶಾ, ನೀವು ಹೆಸರಿಗೆ ಮಾತ್ರ ಅಂಬೇಡ್ಕರ್, ಆದ್ರೆ ಮಾಡಿದ್ದು ಎಷ್ಟು ದೊಡ್ಡ ತಪ್ಪು ಕೆಲಸ, ಎಷ್ಟೊಂದು ಅನಾಚಾರ ಅನ್ನೋದು ಇಲ್ಲಿದೆ ಅಂತ ಒಂದೊಂದೇ ಘಟನೆಯನ್ನ ಅಮಿತ್ ಶಾ ಬಿಚ್ಚಿಟ್ಟಿದ್ದಾರೆ. ಜವಾಹರ್ಲಾಲ್ ನೆಹರು ಕಾರಣದಿಂದ ಅಂಬೇಡ್ಕರ್ ಅನಿವಾರ್ಯವಾಗಿ ಮೊದಲ ಕ್ಯಾಬಿನೆಟ್ನಿಂದ ರಾಜೀನಾಮೆಯನ್ನು ನೀಡಿ ಹೊರಬರಬೇಕಾಯಿತು. ಅಂಬೇಡ್ಕರ್ ಅವರನ್ನ ನೀವು ಯಾವಾಗಲೂ ಕೂಡ ನಿರ್ಲಕ್ಷಿಸಿಕೊಂಡು ಅವಮಾನಿಸಿಕೊಂಡು ಬಂದಿದ್ದೀರಿ ಅಂತ ಅಂದಿದ್ದಾರೆ. ಇನ್ನು ಕಾಂಗ್ರೆಸ್, ತೃಣಮೂಲ ಕಾಂಗ್ರೆಸ್ ಸೇರಿದಂತೆ ಹಲವು ವಿಪಕ್ಷಗಳು ಅಮಿತ್ ಶಾ ಹಾಗೂ ಬಿಜೆಪಿಯ ವಿರುದ್ಧ ಮುಗಿಬಿದ್ದಿವೆ. ಈಗ ಇನ್ನು ಬಿಜೆಪಿಯ ಅಸಲಿ ಮುಖ ಹೊರಗೆ ಬಂದಿದೆ. ಬಿಜೆಪಿ ಯಾವತ್ತೂ ಕೂಡ ಅಂಬೇಡ್ಕರ್ಗೆ ರೆಸ್ಪೆಕ್ಟ್ ಅನ್ನ ಕೊಡೋದೇ ಇಲ್ಲ ಹೀಗಂತ ತೃಣಮೂಲ ಕಾಂಗ್ರೆಸ್ ಹೇಳಿದೆ. ಇದು ರಾಜ್ಯಸಭೆ ಹಾಗೂ ಲೋಕಸಭೆಯಲ್ಲಿ ತೀವ್ರ ಗದ್ದಲಕ್ಕೆ ಕಾರಣವಾಗಿದೆ. ಇನ್ನು ಇದರ ಕುರಿತು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ CM Siddaramaiah ಅವರು ಓಪನ್ ಆಗಿ ಒಂದು ಲೆಟರ್ ಅನ್ನ ಬರೆದಿದ್ದು, ಇದರಲ್ಲಿ ಅನೇಕ ವಿಚಾರಗಳನ್ನ ಆಡ್ ಮಾಡಿದ್ದಾರೆ. ಹಾಗೆ ಕೊನೆಯಲ್ಲಿ ನೀವು ಮೋದಿ ಮೋದಿ ಅನ್ನೋದನ್ನ ಬಿಟ್ಟು ಸಿದ್ದರಾಮಯ್ಯನವರು ಮೋದಿ ಮೋದಿ ಅನ್ನೋದನ್ನ ಹೇಳೋದು ಕೂಡ ನಿಮ್ಗೆ ಒಂದು ವ್ಯಸನ ಆಗಿದೆ. ಮೋದಿ ಅವರ ಬದಲಿಗೆ ನೀವು ಅಷ್ಟು ಬಾರಿ ದೇವರ ನಾಮ ಸ್ಮರಣೆ ಮಾಡಿದ್ರೆ 7 ಜನ್ಮದಲ್ಲಿ ಮಾತ್ರ ಅಲ್ಲ, 100 ಜನ್ಮದಲ್ಲಿಯೂ ನಿಮ್ಗೆ ಸ್ವರ್ಗವೇ ಸಿಗ್ತಾ ಇತ್ತು. ಕೇವಲ ಅಧಿಕಾರದಲ್ಲಿ ಉಳಿಯಲಿಕ್ಕಾಗಿ ಮಾಡಿರುವ ಪಾಪ ಕೃತ್ಯಗಳಿಗೆ ಕ್ಷಮೆಯೂ ಸಿಗ್ತಾ ಇತ್ತು ಅಂತ ಹೇಳಿ ಪೋಸ್ಟ್ ಹಾಕಿದ್ದಾರೆ. ಇನ್ನು ಇದರ ಕುರಿತು ಅನೇಕ ನಾಯಕರು ಏನಂತ ಹೇಳಿದ್ರೆ, ತೃಣಮೂಲ ಕಾಂಗ್ರೆಸ್ನ ನಾಯಕಿ, TMC ನಾಯಕಿ MamtaBanerjee ಅವರು ಕೂಡ ಇದರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಒಟ್ನಲ್ಲಿ ಇದು ಏನಂತ ಹೇಳಿದ್ರೆ, ಬಿಜೆಪಿಯವರು ಹೇಳ್ತಾ ಇದ್ದಾರೆ, ಅಂದ್ರೆ ಅಮಿತ್ ಶಾ ಅವ್ರು ಹೇಳ್ತಾ ಇದ್ದಾರೆ ನಾನು ಹಾಗೆ ಹೇಳಲೇ ಇಲ್ಲ ಅಂತ ಹೇಳಿ. ಅಂದ್ರೆ ಅಮಿತ್ ಶಾ ಅವರ ಬೆನ್ನಿಗೆ ನರೇಂದ್ರ ಮೋದಿಯವರು ಕೂಡ ನಿಂತಿದ್ದಾರೆ. ಅವ್ರು ಹಾಗೆ ಹೇಳಲೇ ಇಲ್ಲ, ಅಂಬೇಡ್ಕರ್ ಅವರಿಗೆ ಅಗೌರವ ತೋರಿಸ್ತಾ ಇರೋದು, ಅಗೌರವ ತೋರಿಸಿದ್ದು ಕಾಂಗ್ರೆಸ್ನವರು. ಯಾಕಂತ ಹೇಳಿದ್ರೆ ಅಂಬೇಡ್ಕರ್ ಅವರನ್ನ ಸೋಲಿಸೋದು ಕೂಡ ಜವಾಹರ್ಲಾಲ್ ನೆಹರು ಅವರಿಗೆ ಪ್ರತಿಷ್ಠೆಯ ಸಂಕೇತವಾಗಿತ್ತು ಅಂತ ಹೇಳ್ಬಿಟ್ಟು ನರೇಂದ್ರ ಮೋದಿಯವರು ಕೂಡ ವಿಪಕ್ಷಗಳಿಗೆ ಚಾಟಿ ಬೀಸಿದ್ದಾರೆ. ಆದ್ರೆ ಈ ಒಂದು ವಿಷಯ ಇದೆಯಲ್ವಾ, ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ ಅನ್ನುವಂತಹ ವಿಷಯ ಇದೀಗ ಬಹಳ ಚರ್ಚೆಗೆ ಒಳಗಾಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಏನಾದ್ರೂ ಇದನ್ನೇ ಅಸ್ತ್ರವಾಗಿ ಬಳಸ್ಕೊಂಡು ಕಾಂಗ್ರೆಸ್ನವರು ಯಾವೆಲ್ಲ ಆಟಗಳನ್ನ ಆಡ್ತಾರೆ ಅನ್ನುವಂತಹ ಒಂದು ಚರ್ಚೆಗಳು ಕೂಡ ನಡೀತಾ ಇದೆ. ಆದ್ರೆ ಇದರ ಮಧ್ಯದಲ್ಲಿಯೇ ಅಮಿತ್ ಶಾ ಅವರು ನಾನು ರಾಜೀನಾಮೆ ಕೊಡ್ಲಿಕ್ಕೂ ಕೂಡ ಸಿದ್ಧ ಖರ್ಗೆ ಅವರಿಗೆ ಬೇಕಾದ್ರೆ ಅಂತ ಹೇಳಿರುವಂತಹ ಮಾತು ಕೂಡ ಇದೀಗ ಆತಂಕವನ್ನ ಮೂಡಿಸ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗುತ್ತೆ ಅನ್ನೋದನ್ನ. ಧನ್ಯವಾದ.
मित्रों, आज की प्रेस वार्ता में आप सभी का स्वागत है।
विगत सप्ताह में संसद में लोकसभा और विधानसभा, राज्यसभा दोनों जगह संविधान को स्वीकार किए हुए 75 साल के मौके पर संविधान की रचना, संविधान निर्माताओं का योगदान और संविधान में प्रस्तावित किए गए आदर्शों पर एक गौरवमयी चर्चा का आयोजन संसद के द्वारा किया गया। वो चर्चा में 75 साल की देश की गौरव यात्रा, विकास यात्रा और उपलब्धियों की भी चर्चा होनी थी। ये तो स्वाभाविक है कि जब लोकसभा में, राज्यसभा में पक्ष और विपक्ष होते हैं तो हर मुद्दे पर लोगों का नजरिया अलग अलग होता है, दलों का नजरिया अलग अलग होता है, वक्ताओं का नजरिया अलग अलग होता है। मगर संसद जैसे देश के सर्वोच्च लोकतांत्रिक फोरम में जब चर्चा होती है तब इसमें एक बात कॉमन होती है कि बात तथ्य के आधार पर होनी चाहिए और बात सत्य के आधार पर होनी चाहिए। कल से कांग्रेस पार्टी ने जिस तरह से तथ्यों को तोड़ मरोड़ कर रखने का प्रयास किया है, ये अत्यंत निंदनीय है और मैं इसकी निंदा करना चाहता हूं।